Trolagute song troll ಆಗೋಯ್ತು. ಸೊ ಈ ಸಿನಿಮಾ ಟ್ರೋಲ್ ಆಗ್ಬೋದಾ?
Trolagute idu trolagute ಇನ್ಸ್ಟಾದಲ್ಲಿ.
ಸರ್, ಅಂದ್ರೆ ಇವಾಗ ನಾವು ಉಪ್ಪಿ ಸರ್ನ ಅಂದ್ರೆ ಸ್ಟಾರ್ ಆಗಿ ನಾವು ನೋಡಿರ್ತೀವಿ. ಒಂದು ಶಾರ್ಟ್ಗೆ ಸರ್ ನನ್ನ ಅಪೋಸಿಟ್ ಅಲ್ಲಿ ಈ ತರ ಶೂಟ್ ಮಾಡ್ತಾ ಇದ್ರು. ಅಂದ್ರೆ ಅವ್ರು ಜಸ್ಟ್ ಡೈರೆಕ್ಷನ್ ಮಾಡ್ತಾ ಇದ್ರು ಅಷ್ಟೇ, ಅವ್ರು ಆ ಸೀನ್ ಅಲ್ಲಿ ಇರ್ಲಿಲ್ಲ. ಆದ್ರೆ ನನಗೆ ಮೈಂಡ್ ಅಲ್ಲಿ ನಾನು ಆಕ್ಟ್ ಮಾಡೋದಕ್ಕಿಂತ ಜಾಸ್ತಿ, ಓ ಇಲ್ಲಿ ಉಪ್ಪಿ ಸರ್ ಕುತ್ಕೊಂಡಿದಾರಲ್ವೋ ತರ ಮನ್ಸಲ್ಲಿ ಒಂಥರ ಅದಿರುತ್ತಲ್ವಾ, because ಈ ದಿನ ಬಂತಲ್ಲ ಅನ್ನೋದು ಆ ಇದಿತ್ತು.
ಹೌದು.
Because ಅವರು ಹೇಗೆ ಅಂದ್ರೆ ಉಪ್ಪಿ ಸರ್ ಎಷ್ಟು ಕಾಮ್ ಆಗಿ ಹೆಂಗ್ ಹ್ಯಾಂಡಲ್ ಮಾಡ್ತಾರೆ ಅಂದ್ರೆ, ಅವರೇ ಆಕ್ಟ್ ಮಾಡ್ತಾ ಇದ್ರು, ಅವರೇ ಡೈರೆಕ್ಷನ್ ಮಾಡ್ತಾ ಇದ್ರು.
ಅಂದ್ರೆ ನೀವು ಏನ್ ಎಜುಕೇಶನ್ ಮಾಡಿರೋದು?
ನಾನು ಇಂಜಿನಿಯರಿಂಗ್ ಮಾಡ್ಕೊಂಡಿದ್ದೆ.
ಇಂಜಿನಿಯರಿಂಗ್. ಅಂದ್ರೆ ಸಿನಿಮಾ ಬರ್ಬೇಕು ಅಂದ್ರೆ ಇಂಜಿನಿಯರಿಂಗ್ ಮಾಡ್ಬೇಕು.
ಹೌದಾ?
ಕದಿಮ ಅನಿಮ.
ಅನಿಮ ಟ್ರೋಲ್ ಆದ್ರೂನು ಕೂಡ ಒಳ್ಳೇದೇನೆ ಒಂದ್ ರೀತಿಲಿ, ಅಂದ್ರೆ ಒಳ್ಳೆ ರೀತಿಯಲ್ಲಿ ಅಂತ ಅಂದ್ರೆ.
ಕನ್ನಡದಲ್ಲಿ ನಿಮ್ಮ ಫೇವರೇಟ್ ಹೀರೋ ಯಾರು?
ಯಶ್, ಸುದೀಪ್ ಅವರು. ಈಗಷ್ಟೇ ರೀಸೆಂಟ್ ಆಗಿದೆ ಮ್ಯಾಕ್ಸ್ ಬೇರೆ ಬಂತು, ಅದನ್ನ ನೋಡಿ ನಾನು ಇನ್ನ ಜಾಸ್ತಿ ಫ್ಯಾನ್ ಆಗ್ಬಿಟ್ಟಿದ್ದೀನಿ.
ನಿಮ್ಗೆ ಅವರಿಬ್ಬರಲ್ಲೂ ಒಂದೇ ಸಲ ಅವಕಾಶ ಸಿಕ್ತು ಅನ್ಸುತ್ತೆ. ಅಂದ್ರೆ ಎರಡು.
ಅವರಿಬ್ಬರಲ್ಲೇ ಅವ್ರಿಬ್ರದ್ದು ಅವಕಾಶ ಸಿಕ್ಕಿದ್ರೆ ಡೇ ಅಂಡ್ ನೈಟ್ ಬೇಕಾದ್ರೂ ಶೂಟ್ ಮಾಡಿ ಇಬ್ರ ಜೊತೆ ಮಾಡಿ.
ಇಲ್ಲ ಮೇಡಮ್, ಆಕ್ಚುಲಿ ಇಬ್ಬರಲ್ಲಿ ಒಬ್ಬರೇ ಚೂಸ್.
ಸರ್, ಹಂಗ ಹಂಗ ಆಗತ್ತ ಸರ್? ಇಬ್ರ ಜೊತೆ ನಾನು ಶೂಟ್ ಮಾಡೇ ಮಾಡ್ತೀನಿ.
ಶೆಡ್ಯೂಲ್ ಒಂದೇ ಕಡೆ ಇರುತ್ತೆ.
ಹೆಂಗಾದ್ರೂ ಇರ್ಲಿ ಸರ್, ನಾನು ಉಸಿರು ಕಟ್ಟಾದ್ರೂ ಆ ಎರಡು ಶೂಟ್ ಮಾಡೇ ಮಾಡ್ತೀನಿ.
ಖತಮ್, bye bye, tata, good bye.
ಶಿವಮೊಗ್ಗದಿಂದ ಬೆಂಗಳೂರಲ್ಲಿ ಬಂದು ಟ್ರೋಲ್ ಆಗ್ತಾ ಇದ್ದಾರೆ.
ಹೌದು.
Trolagute idu trolagute.
ಅಂದ್ರೆ ಹೋದ ವರ್ಷ ನೀವೆಲ್ಲ ಒಂದು ಸಿನಿಮಾ ನೋಡಿದ್ರಿ, UI ಅಂತ ಒಂದು ಸಿನಿಮಾ. ಸೊ UI cinema ಯಾರಿಗೆ ಗೊತ್ತಿಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಗೊತ್ತು. ಬಟ್ ಅದರಲ್ಲಿ ಇನ್ನೊಂದೇನಂದ್ರೆ troll agutte song UI cinema ಬರೋಕ್ಕಿಂತ ಮುಂಚೆನೆ ಟ್ರೋಲ್ ಆಗೋಗಿತ್ತು. ಸೊ ಆ troll agutte song ಅಲ್ಲಿ ರೇಷ್ಮಾ ನಾಣಯ್ಯ ಅವ್ರ ಜೊತೆ ಇನ್ನೊಬ್ರು ಹುಡುಗಿ ಕರ್ಸ್ಕೊಂಡಿದ್ರು. ಅವ್ರು ಯಾರು ಅಂತ ಅಂದ್ರೆ ಇಲ್ಲಿದೆಲ್ಲ ಇವರೇ, Anoosha Krishna ಅವರು. ಸೊ ನಮ್ ಜೊತೆ ಇದಾರೆ, ಮಾತಾಡ್ಸೋಣ. ಹೇಗೆ ಟ್ರೋಲ್ ಆದ್ರು ಮತ್ತೆ ಇವಾಗ UI ಮುಖಾಂತರ ಎಂಟ್ರಿ ಕೊಟ್ಟಂತಹ Anoosha Krishna ಅವರು ಇವಾಗ ಕದೀಮನ ಜೊತೆ ಆಕ್ಟ್ ಮಾಡಿದ್ದಾರೆ. ಸೊ ಇವ್ರ ಎರಡರ ಅನುಭವನ ತಿಳ್ಕೊಳ್ಳೋಣ. ಸೊ ಬನ್ನಿ ಮೇಡಮ್, ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಸಿಕ್ಕಾಪಟ್ಟೆ ಟ್ರೋಲ್ ಆಗಿದ್ದೀರಾ.
ಖಂಡಿತ.
ಮುಂಚೆ ಗೊತ್ತಿತ್ತ ನೀವು ಟ್ರೋಲ್ ಆಗ್ತೀನಿ ಅಂತ?
ಇಲ್ಲ, ಅಂದ್ರೆ ಒಂದ್ ಮಟ್ಟಿಗಿತ್ತು. Because Uppi sir ಬರ್ದಿರೋಂತ ಸಾಂಗ್ ಎಷ್ಟೆಲ್ಲ ಹಿಟ್ ಆಗಿದೆ ಮುಂಚೆ ಕೂಡ. ಈ ಸಾಂಗ್ ನಾವ್ ಅಲ್ಲಿ ಶೂಟ್ ಮಾಡ್ತಾ ಇರ್ಬೇಕಾದ್ರೆ ನಮ್ಗೊಂಥರ ಮಜಾ ಇತ್ತು, ಇದು ತುಂಬಾ ಚೆನ್ನಾಗಿ ಟ್ರೋಲ್ ಆಗತ್ತೆ ಪಕ್ಕ ಅಂತ ಇತ್ತು. ಬಟ್ ಇಷ್ಟು ಮಟ್ಟಿಗೆ ಆಗತ್ತೆ ಅನ್ನೋದು ನನಗೆ, because as an actor ಇಂಥ ದೊಡ್ಡ ಬ್ಯಾನರ್ ಅಲ್ಲಿ ಮಾಡಿ ಅದೊಂಥರ ಅವಾಗ ರಿಯಲೈಸ್ ಆಗಿರ್ಲಿಲ್ಲ. ಬಟ್ ಅದಾದ್ಮೇಲೆ ಎಷ್ಟು ಜನ ಇಷ್ಟಪಟ್ರು, ಎಷ್ಟು ಜನ ಮಾತಾಡೋದ್ರ ಬಗ್ಗೆ, ಅಷ್ಟ್ರ ಮೇಲೆ ಒಂಥರ oh wow, this is amazing.
Madam, ಈಗ ಉಪ್ಪಿ ಸರ್ ಜೊತೆ ಫಸ್ಟ್ ಸಿನಿಮಾ ನೀವು ಆಕ್ಟ್ ಮಾಡಿದ್ದು?
ಹೌದೌದು, ಹೌದು, ಮೊದಲನೇ.
ಓಕೆ, ಹೇಗಿತ್ತು ಎಕ್ಸ್ಪೀರಿಯನ್ಸ್? ಯಾಕಂದ್ರೆ ಅವ್ರನ್ನ ನಾವು ಡೈರೆಕ್ಟ್ ಆಗಿ ನೋಡಿರ್ತೀವಿ, ಆಕ್ಟರ್ ಆಗಿ ನೋಡಿರ್ತೀವಿ. ಸೊ ಅವ್ರ ಡೈರೆಕ್ಷನ್ ಪಾಯಿಂಟ್ ಆಫ್ ನೋಡಿದಾಗ ಹೇಗೆ ನಿಮ್ ಎಕ್ಸ್ಪೀರಿಯನ್ಸ್ ಆಗಿತ್ತು?
ಸರ್, ತುಂಬಾ ಚೆನ್ನಾಗಿತ್ತು ಸರ್. ಅಂದ್ರೆ ಇವಾಗ ನಾವು ಉಪ್ಪಿ ಸರ್ನ ಅಂದ್ರೆ ಸ್ಟಾರ್ ಆಗಿ ನಾವು ನೋಡಿರ್ತೀವಿ, ಆದ್ರೆ ನಮ್ಗೆ ಅವ್ರ ಜೊತೆ ಆಕ್ಟ್ ಮಾಡಕ್ಕೆ ಒಂದು ಅವಕಾಶ ಸಿಕ್ಕದಿರುತ್ತಲ್ಲ, ನಂಗೆ ಅದನ್ನ ಮಾಡ್ತಾನೆ ಒಂದು ಶಾರ್ಟ್ಗೆ ಸರ್ ನನ್ನ ಅಪೋಸಿಟ್ ಅಲ್ಲಿ ಈ ತರ ಶೂಟ್ ಮಾಡ್ತಾ ಇದ್ರು. ಅಂದ್ರೆ ಅವ್ರು ಜಸ್ಟ್ ಡೈರೆಕ್ಷನ್ ಮಾಡ್ತಾ ಇದ್ರು ಅಷ್ಟೇ, ಅವ್ರು ಆ ಸೀನಲ್ಲಿ ಇರ್ಲಿಲ್ಲ. ಆದ್ರೆ ನನಗೆ ಮೈಂಡ್ ಅಲ್ಲಿ ನಾನು ಆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಓ ಇಲ್ಲಿ ಉಪ್ಪಿ ಸರ್ ಕುತ್ಕೊಂಡಿದಾರಲ್ವಾ, ಓ ತರ ಮನ್ಸಲ್ಲಿ ಒಂಥರ ಅದಿರುತ್ತಲ್ವಾ, because ಈ ದಿನನೂ ಬಂತಲ್ಲ ಅನ್ನೋದು ಆ ಇದಿತ್ತು.
ಹೌದು,
Because ಅವರು ಹೇಗೆ ಅಂದ್ರೆ ಉಪ್ಪಿ ಸರ್ ಎಷ್ಟು ಕಾಮಾಗಿ ಹೆಂಗ್ ಹ್ಯಾಂಡಲ್ ಮಾಡ್ತಾರೆ ಅಂದ್ರೆ, ಅವರೇ ಆಕ್ಟ್ ಮಾಡ್ತಾ ಇದ್ರು, ಅವರೇ ಡೈರೆಕ್ಷನ್ ಮಾಡ್ತಾ ಇದ್ರು ಎಲ್ಲಾ ಕಡೆ ಹೋಗಿ. ಬಟ್ ಎಲ್ಲೂ ಕೂಡ ಅವ್ರು ಒಂದು ಆ ಕಾಮ್ನ ಕಳ್ಕೊಂಡಿದ್ದಂತೂ ನಾನು ನೋಡಿಲ್ಲ. ಅಷ್ಟೇ ಕಾಮಾಗಿ ಮಜವಾಗಿ. ಆಮೇಲೆ ಇಂಪ್ರೊವೈಸೇಷನ್ ಅಷ್ಟೇ, ಮಾನಿಟರ್ ಇಂದ ಕುತ್ಕೊಂಡ್ರೆ ಹಾ ಹಿಂಗ್ ಮಾಡಿ ಇವಾಗ, ಹಾ ಮಾಡಿ ಮಾಡಿ ಇನ್ನ ಮಾಡಿ ಒಂಥರ ಏನೋ ಅವರು ಒಂಥರ ಫನ್ ಆಗಿ ಒಂಥರ ಆ ಎನರ್ಜಿನೂ ತುಂಬಾ ಚೆನ್ನಾಗಿತ್ತು. ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಒಂಥರ ಸರಿಯಲ್ಲ ಅಂತ ಹೇಳ್ಬೋದು. ನನ್ಗೆ ಈಗ್ಲೂ ಒಂಥರ ಓ ಉಪ್ಪಿ ಸರ್ ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡಿದ್ನಾ ಅನ್ನೋದು.
ಅವ್ರು ನೀವು ಆಕ್ಟ್ ಮಾಡೋ ಮಾನಿಟರ್ ನೋಡಿದ್ರಲ್ಲ. ಸೊ
ಹಾ ನೋಡಿದ್ರು ಆತರ ಒಂದು ನೋಡಿ ಆಮೇಲೆ ಆ ಡಿಸ್ಕಷನ್ಸ್ ಆಗಿರ್ಬೋದು. ಎವ್ರಿ ಡೇ ನಾನು ಅದೇ ಎಲ್ಲಾರು ಸೆಟ್ ಅಲ್ಲಿ ಫೋಟೋಸ್ ನನ್ನ ಫ್ರೆಂಡ್ಸ್ ಎಲ್ಲ ಇದ್ರು, ಈ ತರ DOP assistant team ಅಲ್ಲೆಲ್ಲ ಇದ್ರು, ಅವರೆಲ್ಲರೂ ಕೂಡ ಅಷ್ಟೇ ಫೋಟೋ ತೆಗ್ದ್ರೆ ಇವತ್ತು ಫೋಟೋ ತೆಗ್ದ್ರಾ ಕೊಡಿ ಉಪ್ಪಿ ಸರ್ ಜೊತೆ, ಆತರ ಅಷ್ಟು ಖುಷಿ ಒಂದು ಉಪ್ಪಿ ಸರ್ ಜೊತೆ ನಟನೆ ಮಾಡಿರುವಂತದ್ದು.
ಮೇಡಮ್, ಈಗ ನೀವು ಆ troll ಆಗುತ್ತೆ ಸಾಂಗಲ್ಲಿ ಅಷ್ಟು ಫೇಮಸ್ ಆದ್ರೆ, ಸೊ ಅದಕ್ಕಿಂತ ಮುಂಚೆ ನಿಮ್ಮ ಎಕ್ಸ್ಪೀರಿಯನ್ಸ್, ಥಿಯೇಟರ್ ಎಕ್ಸ್ಪೀರಿಯನ್ಸ್ ಅಥವಾ ಬೇರೆ ಸಿನಿಮಾಗಳ ಎಕ್ಸ್ಪೀರಿಯನ್ಸ್ ಏನಾಗಿತ್ತಾ?
ಅಂದ್ರೆ ನಾನು ಅದೇ ಹೇಳ್ದಾಗೆ ಥಿಯೇಟರ್ ಇಂದ ಮುಂಚೆ ಸ್ಟಾರ್ಟ್ ಮಾಡಿದ್ದು. ಅದಾದ್ಮೇಲೆ ನನ್ನ ಫಸ್ಟ್ ಈ ಕಡೆ ಸಿನಿಮಾದಲ್ಲಿ ಬಂದು ಅಂದ್ರೆ ಬ್ರಾಹ್ಮಿ ಅಂತ ಸಿನಿಮಾ. ಅದು ರೀಸೆಂಟ್ ಆಗ ಬ್ರಾಹ್ಮಿ ಸಿನಿಮಾಕ್ಕೆ 2019 ಸ್ಟೇಟ್ ಅವಾರ್ಡ್ ಬಂತು ಆಕ್ಚುಲಿ ಸಪೋರ್ಟಿಂಗ್ ರೋಲ್ ಅಲ್ಲಿ. ಬಟ್ ಅದು ರಿಲೀಸ್ ಆಗಿಲ್ಲ ಅನ್ಫಾರ್ಚುನೇಟ್ಲಿ ಇನ್ನೂ ಕೂಡ. ಸೊ ಆ ಸಿನಿಮಾದಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು. ಅದಾದ್ಮೇಲೆ ಹಾಗೆ ಸಿನಿಮಾ ಮಾಡ್ಕೊಳ್ತಾ ಬಂದೆ. ಮೇರಿ ಅಂತ ಒಂದು ಸಿನಿಮಾ ಮಾಡಿದೆ, ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಇಲ್ಲಿ ಒಂದು ಚಿಕ್ಕ ಪಾತ್ರದಲ್ಲಿ ಕಾಣಿಸ್ಕೊಂಡೆ.
ಓಕೆ, ಕೇಳಿದೀವಿ.
ಅದಾದ್ಮೇಲೆ UI ಸಿನಿಮಾದಲ್ಲಿ ಮಾಡಿದೆ. ಅದು ಬಿಟ್ಟು ತೆಲುಗುಲ್ ಒಂದು ಸಿನಿಮಾ ಮಾಡಿದೆ, ಪೇಕ ಮೇಡಲು ಅಂತ. ಅದು ಅಮೆಝಾನ್ ಪ್ರೈಮಲ್ಲಿ ರಿಲೀಸ್ ಆಯ್ತು ರೀಸೆಂಟ್ ಆಗಿ. ಯಾ ಇದು ಕದೀಮಾ ಆದ್ಮೇಲೆ ಅನಿಮಾ ಅಂತ ಒಂದು ಸಿನಿಮಾ, ಅದು ಕೂಡ ರಿಲೀಸ್ ಇನ್ನ ಆಗ್ಬೇಕು.
ಕದೀಮ ಅನಿಮಾ.
ಅನಿಮಾ.
ಓಕೆ ಮೇಡಮ್, ಈಗ ಕದೀಮ ನನ್ನ ಜೊತೆ ಆಕ್ಟ್ ಮಾಡ್ತಾ ಇದ್ದೀರಾ. ಸೊ ಕದೀಮ ಸಿನಿಮಾದಲ್ಲಿ ಇದರ ಎಕ್ಸ್ಪೀರಿಯನ್ಸ್ ಹೇಗಿದೆ? ಹೊಸ ಹೀರೋ, ಯಾಕಂದ್ರೆ ನೀವು ದೊಡ್ಡ ಲೆಜೆಂಡ್ ಜೊತೆನೆ ಡೈರೆಕ್ಷನ್ ಅಲ್ಲಿ ಆಕ್ಟ್ ಮಾಡಿದೀರಾ, ಅವ್ರ ಜೊತೆ ಆಕ್ಟ್ ಮಾಡಿದೀರಾ.
ಹಾ
ಸೊ ಇಲ್ಲಿ ಹೊಸ ಹೀರೋ ಜೊತೆ ಆಕ್ಟ್ ಮಾಡಿದಿರಾ. ಸೊ ಏನ್ ಡಿಫ್ರೆನ್ಸ್ ಅನ್ನಿಸ್ತು ಮತ್ತೆ ನಿಮ್ಗೆ ಏನು ಕಲ್ತ್ಕೊಳ್ಳೋಕೆ ಅವಕಾಶ ಸಿಕ್ತು?
ಸರ್, ತುಂಬಾ ಕಲ್ತ್ಕೊಳ್ಳುವಂತ ಅವಕಾಶ. ಯಾಕಂದ್ರೆ ಇದು ಪಾತ್ರನೇ ತುಂಬಾ, ಆ ಪರ್ಫಾರ್ಮೆನ್ಸ್ ಸ್ಕೋಪ್ ತುಂಬಾ ಇತ್ತು ಇದ್ರಲ್ಲಿ. ಆಡಿಷನ್ ಇಂದ ಸ್ಟಾರ್ಟ್ ಆಯ್ತು. ಆಡಿಷನ್ಗೆನೆ ತುಂಬಾ ಒಂದು ಕಷ್ಟದ ಇಮೋಷನಲಿ ಇಂಟೆನ್ಸ್ ಸೀನ್ ನ ಆಕ್ಟ್ ಮಾಡೋದಕ್ಕೆ ಕೊಟ್ಟಿದ್ರು. ಅವಾಗ್ಲೇ ಅನಿಸ್ತು, ಓಕೆ ಇಷ್ಟು ಚೆನ್ನಾಗಿ ಬರ್ದಿದ್ದಾರೆ ಇದ್ರಲ್ಲಿ, ಪಾತ್ರಕ್ಕೆ ಒಂದು ಸ್ಕೋಪ್ ಇದೆ ಅನ್ನೋದು ಇದಾದಾಗ ತುಂಬಾ ಖುಷಿ ಆಯ್ತು. ನೀವು ಹೇಳ್ದಾಗೆ ಕದೀಮ, ನನಗೆ ಆ ಸ್ಟೋರಿ ಕೇಳಿದಾಗ್ಲೇ ತುಂಬಾ ಇಷ್ಟ ಆಯ್ತು. ಸಾಯಿ ಪ್ರದೀಪ್ ಸರ್ ಹೇಳ್ಬೇಕಾದ್ರೆ ಇದ್ರಲ್ಲಿ ಹೀರೋ ಒಬ್ಬ ಕಳ್ಳ ಆಗಿರ್ತಾರೆ ಅಂದಾಗ ನನಗೆ ಓ ಇದನ್ನೇನೋ ಹಾ ಏನೋ ಇದು ಫನ್ ಆಗಿದೆ, ಇದು ಮಾಡ್ಬೇಕು ಅಂತ.
ಸ್ವಲ್ಪ ಗೋಲ್ಮಾಲ್ ಇರುತ್ತೆ
ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯ್ತು. ಓವರ್ ಆಲ್ ಆಗಿ ಚಂದನ್ ಅವ್ರು ಕೂಡ ಆತರ ಡೆಬ್ಯೂ ಅಂತ ಅನ್ಸೋದೇ ಇಲ್ಲ, ಅಷ್ಟು ಪ್ರೊಫೆಷನಲ್ ಆಕ್ಟರ್ ಅನ್ನೋ ರೀತಿ ಅವರು ಡೆಕೋರಮ್ ಮೇಂಟೈನ್ ಮಾಡಿದ್ದಾರೆ. ಅಂಡ್ ನಟನೆಯಲ್ಲಿ ಈಗ ಆಲ್ರೆಡಿ ನೀವು ಕೇಳಿದ್ರ ಫೈಟ್ ಸೀಕ್ವೆನ್ಸಸ್, ಅದ್ ಅಲ್ಲಿ ಶೂಟ್ ಮಾಡ್ತಾನೆ ನನಗೂ ಕೂಡ ಹೇಳಿದ್ರು, ಏತು ನಿನ್ನೆ ಅಷ್ಟೇ ಫೈಟ್ ಸೀಕ್ವೆನ್ಸ್ ಆಯ್ತು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಫೈಟ್ಸ್.
ತುಂಬಾ ಜನ ಚಂದನ್ ಅವ್ರ ಪರ್ಫಾರ್ಮೆನ್ಸ್ ಬಗ್ಗೆನೂ ಮಾತಾಡಿದ್ರು. ಸೊ ನನಗೆ ಆ ಖುಷಿ ಇದೆ, ಅವರು ಫಸ್ಟ್ ಡೆಬ್ಯೂಲಿ to be part of it ಅನ್ನೋದು ಆ ಖುಷಿ ನನಗಿದೆ. ಅಂಡ್ ಇನ್ನೊಂದು ನನಗೆ ಸ್ಪೆಷಲ್ ಇದೆ ಅಂದ್ರೆ ಫೀಮೇಲ್ ಪ್ರೊಡ್ಯೂಸರ್, ಫೀಮೇಲ್ ಕ್ರೂ ಇರೋ ಅಂತದ ಹಾ, ಕಂಫರ್ಟಬಲ್ ಅಂಡ್ ಆಲ್ಸೋ ಅದು ಕಡಿಮೆ ಅಲ್ವಾ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಆಗಿರ್ಬೋದು, ಜನರಲಿ ಫಿಲಮ್ ಇಂಡಸ್ಟ್ರಿಲಿ ಫಿಮೇಲ್ ಕ್ರೂ ಅಂಡ್ ಟೆಕ್ನಿಷಿಯನ್ ಸೈಡ್ ಅಲ್ಲಿ.
ಸೊ
ಸೊ ಅದೊಂದು ಫಿಮೇಲ್ ಪ್ರೊಡ್ಯೂಸರ್ ಇರೋ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿದೀನಿ ಅನ್ನೋದು ಕೂಡ ಒಂದು ಖುಷಿ.
ಸೊ ಎಸ್ಪೆಷಲಿ ಲೇಡೀಸಿಗೆ ಕಂಫರ್ಟಬಲ್ ಇರುತ್ತೆ ಅಂತ.
ಖಂಡಿತ ಖಂಡಿತ ಕಂಫರ್ಟಬಲ್ ಆಗಿರ್ಬೋದು. ಅಂಡ್ ಅವರು ಬೇರೆ ಕಡೆನೂ ವರ್ಕ್ ಮಾಡ್ಕೊಂಡು ಇದನ್ನು ಕೂಡ ಮ್ಯಾನೇಜ್ ಮಾಡ್ತಾ ಇದ್ರು. ಅವರೇ ಫ್ಯಾಷನ್ ಡಿಸೈನ್ ಅಂದ್ರೆ ಸ್ಟೈಲಿಂಗ್ ಕೂಡ ಮಾಡಿದ್ದಾರೆ ಈ ಸಿನಿಮಾಕ್ಕೆ. So yeah, it was a very good ಇದು ಎಕ್ಸ್ಪೀರಿಯನ್ಸ್.
ಮೇಡಮ್, trolagute song ನ ಟ್ರೋಲ್ ಆಗೋಯ್ತು. ಸೊ ಈ ಸಿನಿಮಾ ಏನಾದ್ರು ಟ್ರೋಲ್ ಆಗ್ಬೋದಾ?
ಟ್ರೋಲ್ ಆದ್ರೂನು ಕೂಡ ಒಳ್ಳೇದೇನೆ ಒಂದ್ ರೀತಿಲಿ, ಅಂದ್ರೆ ಒಳ್ಳೆ ರೀತಿಯಲ್ಲಿ ಟ್ರೋಲ್ ಆಗ್ಲಿ ಅಂತ, ಅಂದ್ರೆ ಒಳ್ಳೆ ರೀತಿಯಲ್ಲಿ ಜನಕ್ಕೆ ರೀಚ್ ಆಗ್ಲಿ.
ಅದೇ, ಹೌದು ಹೌದು ಹೌದು, ಅಂದ್ರೆ ಫೇಮಸ್ ಆಗುವಂಥದ್ದು.
ಹಾ ಹೌದು, ರೀಚ್ ಆಗ್ಲಿ ಅನ್ನೋದನ್ನ ನಾನು ಕೂಡ ಹಾರೈಸ್ತಾ ಇದ್ದೀನಿ ಎಂಟೈರ್ ತಂಡಕ್ಕೆ ಕೂಡ.
ಓಕೆ
ಇದು ಅಷ್ಟೇ ಸಿನಿಮಾ.
ಮೇಡಮ್, ಈ ಸಿನಿಮಾ ರಂಗಕ್ಕೆ ಬರೋಕೆ ನಿಮ್ಗೆ ಇನ್ಸ್ಪಿರೇಷನ್ ಅಂತ ಹೀರೋಯಿನ್ ಅಥವಾ ಹೀರೋ ಯಾರು ನಿಮ್ಗೆ ಇನ್ಸ್ಪೈರ್?
ನಂಗೆ ಆತರ ಇನ್ಸ್ಪೈರಿಂಗ್ ಆಗಿ ಬಂದಿರುವಂತದ್ದಲ್ಲ, ಬಟ್ ತುಂಬಾ ಜನನ ನೋಡಿ ನಾನು ಅಂದ್ರೆ ಎವ್ರಿ ಡೇ ಇಂಥದ್ ಕಲಿಬೇಕು, ಇಂಥದ್ ಮಾಡ್ಬೇಕು ಅಂತ ಅನ್ಕೊಳ್ತಾ ಇರ್ತೀನಿ. ನಂಗೆ ನಮ್ಮ ಸಿನಿಮಾ ರಂಗದಲ್ಲಿ ಲಕ್ಷ್ಮಿ ಮೇಡಮ್ ಅವ್ರು ತುಂಬಾ ಇಷ್ಟ ನಂಗೆ.
ಲಕ್ಷ್ಮಿ, ಓಕೆ.
ಹಳೆ ಸಿನಿಮಾಗಳಲ್ಲೆಲ್ಲ ಅವ್ರು ಮಾಡಿರುವಂತದ್ದಾಗಿರ್ಬೋದು, ಅವ್ರ ಪರ್ಸನಾಲಿಟಿ ಆಗಿರ್ಬೋದು, ನಂಗೆ ಅದು ತುಂಬಾ ತುಂಬಾ ಇಷ್ಟ ಅವರ ನಟನೆ. ಅವರು ಮತ್ತೆ ಅಂಬರೀಶ್ ಸರ್ ಒಂದು ಸಿನಿಮಾ ಇತ್ತಲ್ಲ, ಟೋನಿ, ಅದು ಆ ಸಿನಿಮಾಗಳಿಂದ ನಂಗೆ ಅವ್ರು ತುಂಬಾ ಫಾಲೋ, ನಂಗೆ ತುಂಬಾ ಇಷ್ಟ ಅವರು.
ಹಾ ಹಾ
ಅವರೇ ಇನ್ಸ್ಪಿರೇಷನ್ ಅಂತ.
ಕನ್ನಡದಲ್ಲಿ ನಿಮ್ಮ ಫೇವ್ರೇಟ್ ಹೀರೋ ಯಾರು?
ಯಶ್, ಸುದೀಪ್ ಅವರು. ಈಗಷ್ಟೇ ರೀಸೆಂಟ್ ಆಗಿದೆ ಮ್ಯಾಕ್ಸ್ ಬೇರೆ ಬಂತು, ಅದನ್ನ ನೋಡಿ ನಾನು ಇನ್ನ ಜಾಸ್ತಿ ಫ್ಯಾನ್ ಆಗ್ಬಿಟ್ಟಿದ್ದೀನಿ ಇವಾಗ.
ಫ್ಯಾನ್ ಆಗ್ಬಿಟ್ರಿ. ಓಕೆ, ಸೊ ಈಗ ನಿಮ್ ಫೇವ್ರೇಟ್ ಹೀರೋ ಬಗ್ಗೆ ನಾನು ಕೇಳ್ತೀನಿ. ಸೊ ಈಗ ಯಶ್, ಸುದೀಪ್ ಇಬ್ರು ನಿಮ್ಮ ಫೇವ್ರೇಟ್ ಹೀರೋ. ನಿಮ್ಗೆ ಅವ್ರಿಬ್ರಲ್ಲೂ ಒಂದೇ ಸಲ ಅವಕಾಶ ಸಿಕ್ತು ಅಂದ್ಕೊಳ್ಳಿ. ಸೊ ಅಂದ್ರೆ ಎರಡು
ಸರ್, ಅವರಿಬ್ಬರದ್ದು ಅವಕಾಶ ಸಿಕ್ಕಿದ್ರೆ ಡೇ ಅಂಡ್ ನೈಟ್ ಬೇಕಾದ್ರೂ ಶೂಟ್ ಮಾಡಿ ಇಬ್ರ ಜೊತೆ ಮಾಡೇ ಸರ್.
ಇಲ್ಲ ಮೇಡಮ್, ಆಕ್ಚುಲಿ ಇಬ್ರಲ್ಲಿ ಒಬ್ಬರೇ ಚೂಸ್ ಮಾಡ್ಕೋಬೇಕು.
ಹಂಗ ಆಗತ್ತಾ ಸರ್? ಇಬ್ರ ಜೊತೆ ನಾನು ಆತರ ಅವಕಾಶ ಸಿಕ್ಕಿದ್ರೆ ಡೇ ಅಂಡ್ ನೈಟ್ ಹೆಂಗಾದ್ರೂ ಇರ್ಲಿ ಸರ್, ನಾನು ಉಸಿರು ಕಟ್ಟಾದ್ರೂ ಆ ಎರಡು ಶೂಟ್ ಮಾಡೇ ಮಾಡ್ತೀನಿ.
ಶೆಡ್ಯೂಲ್ ಒಂದೇ ಕಡೆ ಇರುತ್ತೆ. ಸೊ ಶಿಫ್ಟ್ ಮಾಡ್ಕೊಂಡು ಹಾಫ್ ಡೇ ಇಲ್ಲಿ, ಹಾಫ್ ಡೇ ಅಲ್ಲಿ.
ಶಿಫ್ಟ್ ಮಾಡ್ಕೊಂಡು ಶಿಫ್ಟ್ ಮಾಡ್ಕೊಂಡು. ಅವಾಗ ಮಾಲಶ್ರೀ ಮ್ಯಾಮ್ ಅವರಷ್ಟು ಬ್ಯುಸಿ ಆಗಿ ಮಾಡ್ತಾ ಇದ್ರಲ್ಲ, ಹಾಗೇನೆ ನನ್ಗೆ ಆ ರೀತಿ ಅವಕಾಶ
ಇಲ್ಲ, ಎರಡು ಸಿನಿಮಾದಲ್ಲಿ ಒಂದೇ ಮಾಡ್ಬೇಕು ಅಂತ ಕೇಳ್ತಾರೆ, ಅವಾಗ ಏನ್ ಮಾಡ್ತೀರಾ?
ಎರಡು ಸಿನಿಮಾದಲ್ಲಿ ಅಂದ್ರೆ
ಅಂದ್ರೆ ಎರಡರಲ್ಲಿ ಒಂದ್ ಮಾಡ್ಬೇಕಾದ್ರೆ ಒಂದ್ ಚೂಸ್ ಮಾಡ್ಕೊಳ್ಳಿ, ಎರಡಕ್ಕೂ ಅವಕಾಶ ಕೊಡಕ್ಕಾಗಲ್ಲ ಅಂತಾರೆ.
ಕಷ್ಟ ಸರ್, ಕಷ್ಟ ಕಷ್ಟ. ಇಬ್ರು ನಂಗೆ ತುಂಬಾ ಇಷ್ಟ.
ಡೇಟ್ ಕ್ಲಾಶ್ ಆಗ್ಬಿಡುತ್ತೆ, ಡೇಟ್ ಕ್ಲಾಶ್ ಆಗುತ್ತೆ, ಅವಾಗ ಯಾವ್ದು ಚೂಸ್ ಮಾಡ್ತೀರಾ ಅಂತ ಅವ್ರು ಕೇಳ್ತಾರೆ.
ಹಾ ಹೌದು, ಡೇಟ್ ಕ್ಲಾಶ್ ಆಗುತ್ತೆ, ಬಟ್ ಇದ್ರಲ್ಲಿ ಚೂಸ್ ಮಾಡೋ ಅಂತ ತುಂಬಾ ಕಷ್ಟ, because ಇಬ್ರು ನಂಗೆ ತುಂಬಾ ಇಷ್ಟ. ಸೊ ಚೂಸ್ ಮಾಡೋದಕ್ಕೆ it's really hard.
Okay madam, ಆದಷ್ಟು ನಿಮ್ಮ ಫೇವ್ರೇಟ್ ಹೀರೋ ಜೊತೆ ಆಕ್ಟ್ ಮಾಡೋ ಚಾನ್ಸ್ ಇಲ್ಲ. ಯಾಕೆಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿ ಎಸ್ಪೆಷಲಿ ಸ್ಯಾಂಡಲ್ವುಡ್ ಅಲ್ಲಿ ನಿಮ್ಮಷ್ಟು ಸ್ವಲ್ಪ ನಾನು ನೋಡಿದ ಮಟ್ಟಿಗೆ ಹೈಟ್ ಹೀರೋಯಿನ್ ತುಂಬಾ ಕಡಿಮೆ.
Thank you sir.
ಯಾಕೆಂದ್ರೆ ಈಗ ನಾವು ಟಾಪ್ ಹೈಟ್ ಹೀರೋ ಅಂದ್ರೆ ಟಾಲ್ ಹೀರೋಗಳು ಅಂತ ಬಂದ್ರೆ ನಾವು ಸುದೀಪ್ ಸರ್ ಆಗಿರ್ಬೋದು, ಯಶ್ ಅವ್ರ ಆಗಿರ್ಬೋದು, ಅಥವಾ ಯಶ್ ಒಂದು average, and then Darshan sir ಆಗಿರ್ಬೋದು.
ಹೌದು, ದರ್ಶನ್ ಸರ್ ಕೂಡ ಅವರು ಒಂಥರ ಲಾರ್ಜರ್ ದನ್ ಲೈಫ್ ಪ್ರೆಸೆನ್ಸ್ ಇದೆ ಅವರದ್ದು.
ಸೊ ಅವ್ರ ಜೊತೆ ಯಾವುದೇ ಹೀರೋಯಿನ್ ನಿಂತ್ಕೊಂಡು ಸುಮ್ಮ ಕುಳ್ಳು ಕಾಣ್ತಾರೆ.
ಹೌದು
ಸೊ ಸ್ವಲ್ಪ ಟಾಲ್ ಹೀರೋಯಿನ್ಸೇ ಬೇಕು. ಸೊ ನಿಮ್ಗೆ ಅಷ್ಟು ಟಾಪ್ ಹೀರೋಗಳ ಜೊತೆ ಅವಕಾಶ ಸಿಗ್ಲಿ.
ಹೌದು ಹೌದು. Thank you sir, thank you sir.
ಮತ್ತೆ ನಿಮ್ಗೆ ನಿಮ್ಮ ಈ ಕದೀಮ ಸಿನಿಮಾ ತೆಗಿಬೇಕಾದ್ರೆ ಸೊ ಏನಾದ್ರೂ ಒಂದು ಇಂಥ ಮೂಮೆಂಟ್ಸ್, ಇಂಥ ಸೀನ್ ನನಗೆ ಕಷ್ಟ ಆಯ್ತು ಆಕ್ಟ್ ಮಾಡ್ಲಿಕ್ಕೆ, ನಾನು ನನ್ನ ಕೆರಿಯರ್ ಅಲ್ಲಿ ಇಂಥ ಸೀನ್ ಎಲ್ಲ ಈಸಿಯಾಗಿ ಮಾಡ್ಬಿಟ್ಟಿನಿ, ಬಟ್ ಈ ಸೀನ್ ನನಗೆ ತುಂಬಾ ಕಷ್ಟ ಆಯ್ತು ಅಂತ ಅನ್ನೋ ಸೀನ್ ಯಾವ್ದಾದ್ರು?
ಅಂದ್ರೆ ಕಷ್ಟ ಅಂದ್ರೆ ಕೆಲವೊಂದು ಇಮೋಷನಲ್ ಇಂಟೆನ್ಸ್ ಸೀನ್ ಇತ್ತು. ಕಷ್ಟದಕ್ಕಿಂತ ಜಾಸ್ತಿ ಅದು ಬೇರೆ ಸೀನಿಗೆ ಕಂಪೇರ್ ಮಾಡಿದ್ರೆ I think ನನ್ನ ಜಾಸ್ತಿ ತಯಾರಿ ಮತ್ತೆ ಅಲ್ಲಿ ತುಂಬಾ ಒಂಥರ ಪ್ರಿಪ್ರೇಷನ್ ಬೇಕಾಗಿತ್ತು ಅಂತ ಹೇಳ್ಬೋದು. ಆ ಸೀನು ಸ್ವಲ್ಪ ಕ್ಲೈಮ್ಯಾಕ್ಸ್ಗಿಂತ ಸ್ವಲ್ಪ ಪ್ರೀ ಕ್ಲೈಮ್ಯಾಕ್ಸ್ಗಿಂತ ಸ್ವಲ್ಪ ಮುಂಚೆ ಬರೋಂಥದ್ದು, ಸ್ವಲ್ಪ turning point in love story ಅಂತ ಹೇಳ್ಬೋದು. ಅದು ತುಂಬಾ memorable moment and it required a lot of preparation ಆ ಸೀನು.
ಅಂದ್ರೆ ನೀವು ಏನು ಎಜುಕೇಶನ್ ಮಾಡಿರೋದು?
ನಾನು ಇಂಜಿನಿಯರಿಂಗ್ ಮಾಡ್ಕೊಂಡಿದ್ದೆ.
ಇಂಜಿನಿಯರಿಂಗ್. ಅಂದ್ರೆ ಸಿನಿಮಾಗೆ ಬರ್ಬೇಕು ಅಂದ್ರೆ ಇಂಜಿನಿಯರಿಂಗ್ ಮಾಡ್ಬೇಕಾ? ಯಾಕೆ?
ಹೌದಾ, ಎಲ್ಲರೂ ಇವಾಗ ಅದೇ ನಾನು ಅದೇ ಮಾತಾಡ್ತಾ ಇದ್ದೆ, ಎಲ್ಲ ರೈಟರ್ಸ್ ಡೈರೆಕ್ಟರ್ಸ್ ಎಷ್ಟೋ ಜನ ಇಂಜಿನಿಯರ್ಸ್ ಇದೀವಿ.
ಹೌದು, ಈಗ ನೀವು ಯಾವುದೇ ಪ್ರೆಸ್ ಮೀಟ್ ನಾವು ಅಟೆಂಡ್ ಮಾಡ್ಲಿ, ಸೊ ಏನು ನಾನು ಆಕ್ಚುಲಿ ಇಂಜಿನಿಯರಿಂಗ್ ಮುಗಿಸ್ಕೊಂಡೆ, ನಾನು ಇಷ್ಟು ವರ್ಷ, ಸೊ ಅದನ್ನೇ ಹೇಳ್ತಾರೆ. ಸೊ ಈಗ ಒಂಥರ ಬೇಸಿಕ್ ಕ್ವಾಲಿಫಿಕೇಶನ್ ಅನ್ಸುತ್ತೆ ಇಂಜಿನಿಯರಿಂಗ್.
ಹೌದೌದು, ನಟನೆಗಿಂತ ಜಾಸ್ತಿ ಫಸ್ಟ್ ಇಂಜಿನಿಯರಿಂಗ್ ಮಾಡ್ಕೊಂಡು ಆಮೇಲೆ. ಯಾ, ಶಿವಮೊಗ್ಗ.
ನಿಮ್ಮ ಸ್ವಂತ ಊರು ನೇಟಿವ್ ಹೇಳ್ಬೋದಾ? ಶಿವಮೊಗ್ಗ. ಓಕೆ, ಶಿವಮೊಗ್ಗದಿಂದ ಬೆಂಗಳೂರಲ್ಲಿ ಬಂದು ಟ್ರೋಲ್ ಆಗ್ತಾ ಇದ್ದೀರಾ.
ಹೌದು.
ಓಕೆ, ನಿಮ್ಮ ನೆಕ್ಸ್ಟ್ ಪ್ರಾಜೆಕ್ಟ್ಗಳು ಅಂದ್ರೆ ಕೆರಿಯರ್ಲಿ ಯಾವ, ಅಂದ್ರೆ ನೆಕ್ಸ್ಟ್ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಯಾವ್ದಿದೆ?
ಅದೇ ಸರ್, ಈಗ ರೀಸೆಂಟ್ ಆಗಿ ನಮ್ಮ ಸಿನಿಮಾ ಭವತಿರಯಾನ ರಿಲೀಸ್ ಆಗಿ ಒಳ್ಳೆ ಒಂದು ಇದನ್ನ ಕಂಡಿದೆ. ಒಂದು 5 ವೀಕ್ಸ್ ಥಿಯೇಟರ್ ಇತ್ತು. ಸೊ ಅದರಿಂದ ಒಳ್ಳೊಳ್ಳೆ ಇವಾಗ ಅವಕಾಶಗಳು ಇನ್ನ ಡಿಸ್ಕಷನ್ಸ್ ಅಲ್ಲಿ ನಡೀತಾ ಇದೆ ಕನ್ನಡದಲ್ಲಾದ್ರೆ. ತೆಲುಗು ಆಲ್ಮೋಸ್ಟ್ ಒಂದು ಸಿನಿಮಾ ಫೈನಲೈಸ್ ಆಗಿದೆ, ಅದು ಇವಾಗ ಏಪ್ರಿಲ್ ಅಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗ್ಬೇಕಾಯ್ತು, ಸ್ವಲ್ಪ ಪೋಸ್ಟ್ಪೋನ್ ಆಗಿದೆ ಅದು. ಸೊ ಹಾಗೆ ಸ್ವಲ್ಪ ಪ್ಯಾರಲ್ ಆಗಿ ಕನ್ನಡ ತೆಲುಗು ಮ್ಯಾನೇಜ್ ಮಾಡ್ಕೊಂಡು. ಎಲ್ರಿಗೂ ನಮಸ್ಕಾರ. ಇದೇ ಏಪ್ರಿಲ್ 18ಗೆ ನಮ್ಮ ಕದಿಮ ಸಿನಿಮಾ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಒಳ್ಳೆ ಫನ್ ಫ್ಯಾಮಿಲಿ ಎಂಟರ್ಟೈನರ್, ಒಳ್ಳೆ ಲವ್ ಸ್ಟೋರಿ ಇದೆ, ಒಳ್ಳೆ ಮ್ಯೂಸಿಕ್ ಇದೆ, ಖಂಡಿತವಾಗ್ಲೂ ನಿಮಗೊಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ. ಸೊ ನೀವೆಲ್ಲರೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಹೋಗಿ ನೋಡ್ತೀರಾ ಅಂತ ಅನ್ಕೊಂಡಿದೀನಿ, ಯಾಕಂದ್ರೆ ನಿಮ್ಮ ಸಪೋರ್ಟ್ ನಮ್ಮ ಹೊಸ ತಂಡಕ್ಕೆ ತುಂಬಾ ಮುಖ್ಯ. ಸೊ ರಿಕ್ವೆಸ್ಟ್ you all, ಎಲ್ಲರೂ ಥಿಯೇಟರ್ಗೆ ಹೋಗಿ ನೋಡಿ ಏಪ್ರಿಲ್ 18ಗೆ Khadima.
All the best, ಒಳ್ಳೇದಾಗಲಿ ನಿಮ್ಮ ಕೆರಿಯರ್ಗೆ. so ಒಳ್ಳೊಳ್ಳೆ ಹೀರೋಗಳ ಜೊತೆ ಅವಕಾಶ ಸಿಗಲಿ.
Thank you sir. Thank you.